ನಮ್ಮೆಲ್ಲರ ಮನಸ್ಸುಗಳೇ ಪಾರ್ವತಿ, ನಮ್ಮ ಆತ್ಮ ಶಿವ. ಆತ್ಮಲಿಂಗ ಅಂತ ಕೇಳಿಲ್ವಾ ಗೋಕರ್ಣದಲ್ಲಿ? ಏನು ಹಾಗಂದ್ರೆ ಆತ್ಮವೇ ಲಿಂಗ ಅಂತ. ನಮ್ಮ ನಮ್ಮ ಆತ್ಮ ಇದೆಯಲ್ಲ ಅದೇ ಶಿವ, ನಮ್ಮ ನಮ್ಮ ಮನಸ್ಸು ಬುದ್ಧಿ ಇದೆಯಲ್ಲ ಅದೇ ಪಾರ್ವತಿ. ಪಾರ್ವತಿಯೇ ನಿಮ್ಮ ಮನಸ್ಸು ಅಂತ ಆದ್ಮೇಲೆ ನೀವು ನಿಮ್ಮ ಮನಸ್ಸನ್ನು ಹೇಗೆ ಇಟ್ಕೋಬೇಕು? ಮನಸ್ಸನ್ನು ಕೊಳಕು ಮಾಡ್ಕೊಳ್ಳೋದು ಸರಿಯಾ? ಪಾರ್ವತಿ ಅಲ್ವಾ ಅದು? ಪಾರ್ವತಿ ಅಂದ್ರೆ ಮನಸ್ಸು ಮಡಿಯಾಗಿರ್ಬೇಕು ಬೇಡವಾ? ಅದೇ ತುಂಬಾ ಮುಖ್ಯ ಅಂತ. ಈಗ ನಮ್ಮ ಮನಸ್ಸು ಮಡಿಯಾಗಿರುತ್ತಾ? ಯೋಚನೆ ಮಾಡಿ ನೀವು. ನಮ್ಮ ಮನಸ್ಸು ಎಲ್ಲಿ ಹೋಗುತ್ತೆ, ಎಲ್ಲಿ ಬರುತ್ತೆ? ಮನಸ್ಸಿಂದ ಬೇಡದ ಏನಾದ್ರು ಯೋಚನೆ ಮಾಡಿದ್ರೆ ಮಡಿ ಹೋಗುತ್ತೆ ಅಲ್ವಾ? ಶುಭವನ್ನೇ ಚಿಂತಿಸಬೇಕು, ಶುಭವನ್ನೇ ಸ್ಮರಿಸಬೇಕು, ಶುಭವನ್ನೇ ಭಾವಿಸ್ಬೇಕು, ಶುಭವನ್ನೇ ಸಂಕಲ್ಪ ಮಾಡಬೇಕು. ಮನಸ್ಸು ಪೂರ್ತಿ ಶುಭ ಆಗ್ಬೇಕು. ಆಗ ನೀವು ಪಾರ್ವತಿಗೆ ಮರ್ಯಾದೆ ಕೊಟ್ಟಂತೆ ಆಯ್ತು. ಇಲ್ಲದೆ ಇದ್ರೆ ಪಾರ್ವತಿಗೆ ಕೋಪ ಬರುತ್ತೆ, ಮೇಲಿಗೆ ಮಾಡಿದ್ಯಾ ನನ್ನನ್ನು ನೀನು ಅಂತ ಪಾರ್ವತಿ ಕೋಪ ಮಾಡ್ಕೋತಾಳೆ. ತಾಯಿಗೆ ಕೋಪ ಬಂದ ಮೇಲೆ ಮತ್ತೆ ಜೀವನ ಇದೆಯಾ? ಶಾಪ ಅದು. ಒಳ್ಳೇದಾಗತ್ತ ನಮ್ಗೆ? ಹಾಗಾಗಿ ಇದೆಲ್ಲ ಮಡಿಯಾಗಿ ಇಟ್ಕೊಳ್ಬೇಕು. ಶರೀರವೇ ಶಿವಾಲಯ, ಶರೀರವೇ ದೇವಾಲಯ, ಶರೀರವೇ ಹರಿಮಂದಿರ ಅಂತಾದ್ರೆ ಶರೀರವನ್ನು ನಾವು ಮಡಿಯಾಗಿ ಇಟ್ಕೋಬೇಕು, ಮನಸ್ಸನ್ನು ನಾವು ಮಡಿಯಾಗಿ ಇಟ್ಕೋಬೇಕು, ಶುದ್ಧವಾಗಿ ಇಟ್ಕೋಬೇಕು. ಆಗ ನಿಜವಾಗಲೂ ಪಾರ್ವತಿ ಥರ ಆಗುತ್ತೆ ನನ್ನ ಮನಸ್ಸು, ಪಾರ್ವತಿಯೇ ಅನ್ನೋ ಥರ ಆಗುತ್ತೆ ಅದು. ನಾವು ಸಾಕ್ಷಾತ್ ಈಶ್ವರನೇ ಅನ್ನೋ ಥರ ಆಗ್ಬಿಡ್ತೀವಿ ನಾವೇನೆ. ಆತ್ಮ, ನಮ್ಮ ನಮ್ಮ ಆತ್ಮವೇ ಶಿವ ಅಂತ ಆದ್ರೆ ನಾವೇ ಶಿವಂತರ ಆಗ್ಬಿಡ್ತೀವಿ. ಅಂತಹ ಜೀವನ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು.